ನಾನಿವತ್ತು ಸ್ಪೆಷಲ್ಲಾಗಿ ರಾಗಿಯಿಂದ ಬರ್ಫಿ ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟಿನಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. 5 ನಿಮಿಷದಲ್ಲಿ ನೀವು ಈ ರಾಗಿ ಬರ್ಫಿನ ಮಾಡ್ಕೋಬೋದು. ಅಷ್ಟೊಂದು ಸುಲಭ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಬಾಣಲೆ ಇಟ್ಕೊಂಡಿದ್ದೀನಿ. 1 ಕಪ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ಪು ನೀರು ಹಾಕಿಬಿಟ್ಟು ಗ್ಯಾಸ್ ಆನ್ ಮಾಡಿ ಬೆಲ್ಲ ಕರಗೋದಕ್ಕೆ ಬಿಡಬೇಕು. ಅಲ್ಲಿಯ ತನಕ ಇನ್ನೊಂದು ಬಾಣಲೆನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. 3 ಟೇಬಲ್ ಸ್ಪೂನಿನಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆ ಇದ್ದರೆ ಚಿರೋಟಿ ರವೆನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಾಂಬೆ ರವೆ ಕೂಡ ಹಾಕ್ಕೋಬೋದು. 1 ಕಪ್ ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೇ 1 ಕಪ್ ಬೆಲ್ಲಕ್ಕೆ 1 ಕಪ್ ರಾಗಿ ಹಿಟ್ಟು ಕರೆಕ್ಟಾಗಿ ಸ್ವೀಟ್ ಆಗುತ್ತೆ. ಇದನ್ನು ಹುರ್ಕೋಬೇಕು, ತುಪ್ಪದಲ್ಲಿ ಹುರ್ಕೊಳ್ತಾ ಹೋಗಬೇಕು. ಹೀಗೆ 2ರಿಂದ 3 ನಿಮಿಷಗಳವರೆಗೆ ಇದನ್ನು ಹುರ್ಕೋಬೇಕಾಗತ್ತೆ. ಒಂದು 2 ನಿಮಿಷ ಹುರ್ಕೊಂಡ್ರೂ ಸಾಕಾಗತ್ತೆ. ನೋಡಿ, ಹುರಿಯುವಾಗ ಅದು ಈ ರೀತಿ ಪದ್ರ ಪದರವಾಗಿ ಯಾವ ರೀತಿ ಬರುತ್ತೆ ನೋಡಿ. ಈ ಥರ ಆಗೋವರೆಗೂ ನಾವು ಹುರ್ಕೋಬೇಕಾಗತ್ತೆ. ತುಪ್ಪದ ಜೊತೆ ರಾಗಿ ಹಿಟ್ಟನ್ನು ಹುರ್ಕೊಳ್ಳುವಾಗ ತುಂಬ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಘಮ್ಮ ಅಂತ ಇದೆ ಇಲ್ಲೆಲ್ಲ, ಅಷ್ಟೊಂದು ಸುವಾಸನೆ ಇರುತ್ತೆ. ನೋಡಿ, ಇವಾಗ ಹುರಿತಾ ಹುರಿತಾ ಯಾವ ರೀತಿ ಆಯಿತು ಅಂತ ಈ ರೀತಿ ಪದರ ಪದರವಾಗಿ ನೋಡಿ ಆ ಥರ ಆಗತ್ತೆ. ಅಲ್ಲಿ ತನಕ ನಾವಿದನ್ನು ಹುರ್ಕೋಬೇಕು. ಇನ್ನು ಒಂದು ಸ್ವಲ್ಪ ಹೊತ್ತು ಹೀಗೆ ನಾನು ಹುರ್ಕೊಳ್ತೀನಿ ನೋಡಿ. ನೋಡಿ, ಚೆನ್ನಾಗಿ ಗೊತ್ತಾಗುತ್ತೆ ಅದು ಆಗಿದ್ದು. ಬೆಲ್ಲ ಕೂಡ ಇವಾಗ ಕರಗಿದೆ. ಬೆಲ್ಲ ಕರಗಿದ ನಂತರ ಇದನ್ನು ಈ ರಾಗಿ ಹಿಟ್ಟಿಗೆ ನಾನು ಶೋಧಿಸ್ಕೊಳ್ತೀನಿ. ತುಪ್ಪದಲ್ಲಿ ಹುರ್ಕೊಂಡು ಅಲ್ವಾ, ರಾಗಿ ಹಿಟ್ಟಿಗೆ ಇದನ್ನು ಶೋಧಿಸ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಏನಾದರೂ ಗಲೀಜಿರುತ್ತೆ ಅಂದ್ಬಿಟ್ಟು ಶೋಧಿಸ್ಕೊಂಡಿದ್ದೀನಿ. ಹೀಗೆ ಕೈಯಾಡಿಸ್ತಾನೆ ಇರಬೇಕು. ಬೆಲ್ಲ ಹಾಕ್ಕೊಂಡ್ಮೇಲೆ ಅದು ಈ ರೀತಿ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಗಟ್ಟಿಯಾಗ್ತಾ ಹೋಗುತ್ತೆ. ನೋಡಿ ಎಷ್ಟು ಗಟ್ಟಿಯಾಯಿತು. ಇನ್ನೂ ಇದು ಗಟ್ಟಿಯಾಗಬೇಕು. ಈ ಹಂತದಲ್ಲಿ ನಾನು ಇದಕ್ಕೆ 3 ಟೇಬಲ್ ಸ್ಪೂನಿನಷ್ಟು ಹಾಲಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಲಿನ ಪುಡಿ 3 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಈ ರೀತಿ ದೊಡ್ಡ ಸ್ಪೂನ್ ಇಲ್ಲ ಅಂದರೆ ನೀವು ಊಟ ಮಾಡ್ತೀರಾ ಅಲ್ವಾ ಸ್ಪೂನು, ಅದರಲ್ಲಿ 6 ಸ್ಪೂನಿನಷ್ಟು ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಅರ್ಧ ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಈ ರೀತಿ ನಾವು ಕೈ ಆಡಿಸ್ಕೊಳ್ತಾನೆ ಇರಬೇಕು. ಆ ರೀತಿ ಮಾಡ್ತಾ ಮಾಡ್ತಾ ನೋಡಿ ಅದು ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ ನೋಡಿ. ಹಾಗೆ ಹುರ್ಕೊಳ್ತಾ ಹುರ್ಕೊಳ್ತಾ ಇದು ನೋಡಿ ತುಪ್ಪ ಎಲ್ಲ ಬಿಟ್ಕೊಳ್ತಾ ಇದೆ, ಮೇಲ್ಗಡೆ ಬಂತು ನೋಡಿ ತುಪ್ಪ ಎಲ್ಲ. ಹೀಗೆ ಸ್ವಲ್ಪ ಹೊತ್ತು, ಇನ್ನು ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು. ತಳ ಚೆನ್ನಾಗಿ ಬಿಟ್ಟಿದೆ ತುಪ್ಪ ನೋಡಿ ಎಷ್ಟೊಂದು ಚೆನ್ನಾಗಿ ಮೇಲ್ ಬಂತು ಅಂತ. ಆಮೇಲೆ ನಾನು ತಿರುವಿ ಹಾಕ್ತಾ ಇದ್ದೀನಲ್ವ, ಎಷ್ಟು ವೈಟ್ ವೈಟ್ ಆಯಿತು. ಮತ್ತು ಇಡೀ ರಾಗಿ ಹಿಟ್ಟು ಪೂರ್ತಿಯಾಗಿ ನೋಡಿ ಗೂಡು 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 ಥರ ಆಗಿದೆ. ಆ ಹಂತದಲ್ಲಿ ಇದನ್ನು ತುಪ್ಪ ಸವರಿದ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಬಿಟ್ಟು ಎಲ್ಲ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋಬೇಕು.
ನೋಡಿ, ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಮ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಎಷ್ಟೊಂದು ಚೆನ್ನಾಗಿ ಬಂತು ನೋಡಿ, ಮಾಡುವಾಗಲೇ ನಿಮಗೆ ಗೊತ್ತಾಗಿರುತ್ತೆ ಇದು ತುಂಬ ಚೆನ್ನಾಗಿ ಬರುತ್ತೆ ರಾಗಿ ಹಿಟ್ಟಿನ ಬರ್ಫಿ. ನಿಮ್ಮ ಹತ್ರ ಹಾಲಿನ ಪುಡಿ ಇಲ್ಲ ಅಂದರೆ ಒಣ ಕೊಬ್ಬರಿ ತುರಿನ ಪುಡಿ ಮಾಡಿಬಿಟ್ಟು ಅದನ್ನು ಕೂಡ 3 ಟೇಬಲ್ ಸ್ಪೂನ್ನಷ್ಟು ಹಾಕ್ಕೋಬೋದು ಹಾಲಿನ ಪುಡಿ ಬದಲು. ನೋಡಿ, ತುಪ್ಪ ಎಲ್ಲ ಮೇಲ್ಗಡೆ ಬಂದಿದೆ. ಅದನ್ನು ತೆಗೆದುಬಿಡೋಣ ಅಂತ ತೆಗೆಯೋದಿಕ್ಕೆ ಹೋಗಬೇಡಿ, ತಣ್ಣಗಾಗೋವರೆಗೆ ಹಾಗೆ ಬಿಡಬೇಕು. ನಾನು ಇದನ್ನು ಸ್ವಲ್ಪ ತಣ್ಣಗಾದ ನಂತರ ಕಟ್ ಮಾಡ್ಕೊಳ್ತೀನಿ. ಈಗ ಒಂದು ಸ್ವಲ್ಪ ತಣ್ಣಗಾಗಿದೆ, ಬರ್ಫಿ ಕಟ್ ಮಾಡೋ ಹದಕ್ಕೆ ಬಂದಿದೆ, ತುಂಬ ಸಾಫ್ಟಾಗಿಲ್ಲ. ಈ ಟೈಮ್ನಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ಮೇಲೆ ತಣ್ಣಗಾದ ಮೇಲೆ ತುಪ್ಪ ಏನಾದರೂ ಎಕ್ಸ್ಟ್ರಾ ಇದೆ ತಟ್ಟೆಲಿ ಅನಿಸಿದ್ರೆ, ಮೇಲ್ಗಡೆಗೆ ತುಂಬ ಜಿಡ್ಡಿನಂಶ ಇದೆ ಅನಿಸಿದ್ರೆ ನೀವು ಅದನ್ನು ತೆಗಿಬೋದು. ಹೀಗೆ ಬಗ್ಸಿದ್ರೆ ಅದು ಬಂದುಬಿಡುತ್ತೆ. ನೋಡಿ, ಇದು ಕಟ್ ಮಾಡಿದ ಮೇಲೆ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಪೂರ್ತಿಯಾಗಿ ತಣ್ಣಗಾಗಲಿ. 1ರಿಂದ 2 ಗಂಟೆ ಟೈಮ್ ಬೇಕಾಗುತ್ತೆ ಅದು ತಣ್ಣಗಾಗೋದಕ್ಕೆ. ತಣ್ಣಗಾದಮೇಲೆ ನಾನು ಮತ್ತೆ ಈ ರೀತಿ ಗೆರೆ ಹೇಳ್ಕೊಳ್ತಾ ಇದ್ದೀನಿ ನೋಡಿ, ಬರ್ಫಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಪೀಸಸ್ ಎಲ್ಲ ತೆಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟಿನ ಬರ್ಫಿ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಈ ಬರ್ಫಿ ಮಾಡೋದು ಕೂಡ ತುಂಬ ಈಸಿ, ತಿನ್ನೋದಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಎಲ್ಲ. ಇದೊಂಥರ ರಾಗಿ ಹಿಟ್ಟಿನ ಮೈಸೂರು ಪಾಕ್ ಅಂತಲೇ ನಾವು ಹೇಳ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಈ ರೀತಿ ಟಿಶ್ಯೂ ಪೇಪರ್ ಮೇಲ್ಗಡೆ ಮತ್ತು ಕೆಳಗಡೆ ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರೆ ಜಿಡ್ಡಿನಂಶ ಹೋಗುತ್ತೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಮುರಿದು ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೊಂದು ಸಾಫ್ಟಾಗಿದೆ ಅಂತ. ತಿನ್ನೋದಕ್ಕೆ ಮಾತ್ರ ಸಖತ್ತಾಗಿರುತ್ತೆ, ಎಲ್ಲರೂ ತುಂಬ ಇಷ್ಟಪಡ್ತೀರಾ. ಖಂಡಿತ ಟ್ರೈ ಮಾಡಿ. ಒಂದು ಕಪ್ಪಲ್ಲಿ ಫಸ್ಟು ಟ್ರೈ ಮಾಡಿ, ಇಷ್ಟ ಆದರೆ ಮತ್ತೆ ಮಾಡ್ಕೊಂಡ್ರಾಯ್ತು. ಖಂಡಿತ ಇಷ್ಟಪಡ್ತೀರಾ, ಮತ್ತೆ ಖಂಡಿತ ಮಾಡ್ತೀರಾ. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಯಾಕೆಂದರೆ ಇದು ಚಾಕ್ಲೇಟ್ ಕಲರ್ ಇರೋದ್ರಿಂದ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ಆರೋಗ್ಯಕರವಾಗಿಯೂ ಇರುತ್ತೆ. ನಿಮಗೆಲ್ಲ ಈ ರಾಗಿ ಹಿಟ್ಟಿನ ಬರ್ಫಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಇರೋರಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಮುಂದೆ ಕೂಡ ಎಲ್ಲ ಸಬ್ಸ್ಕ್ರೈಬ್ ಆಗಿ ನನಗೆ ತುಂಬ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.